ಪೌಡರ್ ಬೆಂಗಳೂರಿನಲ್ಲಿ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಸ್ಪಷ್ಟನೆ ಕೊಟ್ಟಿದ್ದಾರೆ ಯಾಕಂದ್ರೆ ಈ ವಾಚ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ಷೇಪಗಳು ವ್ಯಕ್ತವಾಗ್ತಾ ಇತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಅಷ್ಟು ಕಾಸ್ಟ್ಲಿ ವಾಚ್ ಅಂತ ಹೇಳಿ ಜೊತೆಗೆ ಅವರು ಕೂಡ ಇದನ್ನ ರಾಜಕೀಯವಾಗಿ ಇದ್ದಾರೆ ಅದಕ್ಕೆ ಕ್ಲಾರಿಟಿ ಕೊಟ್ಟಿದ್ದಾರೆ ಯಾಕಂತ ಹೇಳಿದ್ರೆ ಈ ಹಿಂದೆ ಸಿದ್ದರಾಮಯ್ಯನವರು ಕೂಡ ಕಾಸ್ಟ್ಲಿ ವಾಚು ಧರಿಸಿದಂತಹ ಸಂದರ್ಭದಲ್ಲಿ ತನಿಖೆ ಆಗಬೇಕು ಅನ್ನುವಂಥ ಒತ್ತಾಯಗಳಿತ್ತು ಹಿಂದೆ ಅದು ಈಗ ಅವರು ಹೇಳಿದ್ದಾರೆ ಡಿ ಕೆ ಶಿ ಇದು ನನ್ನ ಸ್ವಂತ ವಾಚು ಆಸ್ಟ್ರೇಲಿಯಾದಲ್ಲಿ ಖರೀದಿ ಮಾಡಿದ್ದೆ ಏಳು ವರ್ಷಗಳ ಹಿಂದೆ ಇಪ್ಪತ್ತೈದು ಲಕ್ಷ ಕೊಟ್ಟು ಖರೀದಿ ಮಾಡಿದ್ದೆ ಜೆ ಬಿಜೆಪಿಯವರು ನಲವತ್ತೆಂಟು ಲಕ್ಷ ಅಂತಿದ್ದಾರೆ ಇಪ್ಪತ್ತೈದು ಲಕ್ಷ ಅದ್ರ ಬೆಲೆ ಕ್ರೆಡಿಟ್ ಕಾರ್ಡ್ ಮೂಲಕ ಖರೀದಿ ಮಾಡಿದ್ದೇನೆ ನನ್ನ ತಂದೆ ಬಳಿ ಏಳು ವಾಚ್ಗಳಿತ್ತು ಅವರವರ ವೈಯಕ್ತಿಕರೇ ಅದು ವಾಚು ಟ್ಯಾಸ್ಲೆಟು ಏನೇ ಆಯ್ತು ನನ್ನ ವಾಚ್ ಬಗ್ಗೆ ನಲ್ಲಿ ಘೋಷಣೆ ಮಾಡಿದ್ದೇನೆ ಸಿಎಂ ವಾಚ್ ವಿಚಾರವಾಗಿ ಕೂಡ ಬಿಜೆಪಿ ಟೀಕೆ ಮಾಡ್ತಾ ಇದ್ದಾರೆ ಅವರಿಗೆ ಯಾವ ವಾಚ್ ಬೇಕೋ ಅದನ್ನು ಧರಿಸುವಂಥ ಅಕ್ಕಿದೆ ಅವರ ಮಗ ಅವರಿಗೆ ಅನ್ನು ಮಾಡಿರಬಹುದು ಅವರಿಗೆ ಖರೀದಿಸುವಂತಹ ಸಾಮರ್ಥ್ಯ ಇದೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ bjp has targeted sidra maya for wearing an expensive watch of 43 lakh rupees. this watch is my own watch. i bought this in australia about seven years back. i have paid 24 lakhs in my official credit card. you can check my credit card itself. Uh, and i have declared it in the my election affidavit that i have a watch worth so much. But they are targeting uh, Sir, I, don't, I, I, I don't know. I don't know about it. He has every right to have a watch, whatever he wants. But his, his son may, may, may be have given, uh, he, is, uh, he might have, he, he has the capacity to go buy a watch. What is there in that watch? So many people in uh, the family members would like uh, Huh? in our heritage my, my father had about seven watches my father used to like watches when he died he has left me seven watches who has to wear either my brother has to wear either me has to wear the watch